ಎಲ್ರಿಗೂ ನಮಸ್ಕಾರ. ಇದು ಒಂದು ರ್ಯಾಂಡಮ್ ವಿಡಿಯೋ ಮಾಡೋಣ ಅಂತ ನನಗೆ ಅನಿಸಿದ್ದು. ಏನಪ್ಪ ಅಂತ ಹೇಳಿದ್ರೆ, ಈಗ ನಿನ್ನೆಯಿಂದ ಆ್ಯಕ್ಚುಲಿ ಕೆಲವೊಂದು ವಿಡಿಯೋಗಳು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಬಿಗ್ ಬಾಸಲ್ಲಿ ನಡೀತಾ ಇರೋಂಥ ಪ್ರೆಸೆಂಟ್ ವಿದ್ಯಮಾನ ಏನಿದೆ, ಸೊ ಅದ್ರ ಬಗ್ಗೆ ಮಾತಾಡಬೇಕು ಅಂತ ನನಗನ್ನಿಸ್ತು. ಇದಕ್ಕೆ ಮುಂಚೆ ಯಾವುದು ನಾನು ಈ ಥರ ವಿಡಿಯೋ ಯಾವುದು ಮಾಡಿಲ್ಲ, ಬಟ್ ಪರ್ಸ್ನಲಿ ಇದು ನನಗೆ ಬೇಜಾರಾಗಿದ್ದ ಕಾರಣ ಇದೊಂದು ವಿಡಿಯೋ ಮಾಡಲೇಬೇಕು ಅಂತ ಅನ್ನಿಸ್ತು. ನಿನ್ನೆ ಈವ್ನಿಂಗು ನಾನು ನನ್ನ ವರ್ಕ್ ಏನಿದೆ ಅದನ್ನು ಮುಗಿಸಿ ಬಂದು ಫೋನ್ ಆನ್ ಮಾಡಿದಾಗ ಸುಮಾರು ಜನ ಯೂಟ್ಯೂಬರ್ಸಲ್ಲಿ ಮತ್ತು ಇನ್ಫ್ಲೂಯೆನ್ಸರ್ಸು ಕೆಲವೊಂದು ಮಾತಾಡ್ತಾಯಿದ್ರು rakshitha ಬಗ್ಗೆ. ಅಂದರೆ rakshitha ಮೇಲೆ ಈ ರೀತಿ ಎಲ್ಲರೂ ಪರ್ಸ್ನಲ್ ಟಾರ್ಗೆಟ್ ಮಾಡಿರೋದು ಸರಿ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಸೊ ಅದನ್ನು ನೋಡೋಣ ಅಂತ ಹೇಳಿ ನಾನು ಜಿಯೋ ಹಾಟ್ ಸ್ಟಾರಲ್ಲಿ ನೈಟ್ ಒಂದು ಲೆವೆನ್ ತರ್ಟಿ ಟು ಟ್ವೆಲ್ ಸಮಥಿಂಗಲ್ಲಿ ನಾನು ನೋಡಿದೆ, ಎಪಿಸೋಡ್ ನೋಡಿದೆ. ಇದಕ್ಕೆ ಮುಂಚೆನೂ ನೋಡ್ತಾ ಇದ್ದೆ, ಅಂದರೆ ಫ್ರೀ ಟೈಮ್ ಸಿಕ್ಕಾಗ ನೋಡ್ತಾ ಇರ್ತೀನಿ. ನಿನ್ನೆ ನೈಟ್ ನಾನು ಪರ್ಟಿಕ್ಯುಲರಾಗಿ ಅದು ವಿಡಿಯೋ ನೋಡಿದಾಗ ಸೀರಿಯಸ್ಲಿ ನನಗೆ ನಿಜ ಬೇಜಾರಾಯಿತು. ನಮ್ಮ ಕಡೆ ಏನು ಹೇಳ್ತೀವಿ ನಾವು ಅಂತ ಅಂದರೆ, ಗುಬ್ಬಿ ಮೇಲೆ bramhaastra ಅಂತ ಹೇಳ್ತೀವಿ ಅಲ್ಲ, ಸೇಮ್ ಲಿಟ್ರಲಿ ಹಾಗೆ ಅನ್ನಿಸ್ತು ನನಗೆ. ಏನಪ್ಪ ಅಂತ ಹೇಳಿದ್ರೆ, ಅಷ್ಟು ಜನ ಈಗ biggboss ಒಂದು ಟಾಸ್ಕ್ ಕೊಡ್ತಾರೆ, ಏನದು ಪತ್ರಕರ್ತ ಇದ್ರದ್ದು ಅಂತ ಹೇಳಿ ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕಲ್ಲಿ ನೀವು ಎಪಿಸೋಡ್ ನೋಡಿರೋರಿಗೆ ಯೂಶ್ವಲಿ ಗೊತ್ತಿರುತ್ತೆ, ಎಲ್ಲರಿಗೂ ಕ್ವಶನ್ ಮಾಡುವಾಗ ಒಬ್ಬ ಒಬ್ಬೊಬ್ಬರೇ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಕ್ವಶನ್ ಮಾಡ್ತಾರೆ. ಅದೇ rakshitha ಕೇಳುವಾಗ ಒಟ್ಟೊಟ್ಟಿಗೆ ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನಿಸ್ತು ನನಗೆ ಗೊತ್ತಿಲ್ಲ. ಅದು ಆ್ಯಕ್ಚುಲಿ ಅಲ್ಲಿರೋರ್ಗೂ ಅನಿಸಿರುತ್ತೆ, ಬಟ್ ಯಾರೂ ಬಾಯಿ ತೆಗೆದು ಮಾತಾಡ್ತಾ ಇಲ್ಲ. ಅದರಲ್ಲಿ ಸ್ವಲ್ಪ ಪಂಚ್ ಡೈಲಾಗ್ ಹೊಡೆದು ಆನ್ಸರ್ ಮಾಡಿದ್ದು ಅಂದರೆ gilli ಅವರು. ಎಷ್ಟೇ ಆದರೂ ನಮ್ಮ ಮಂಡ್ಯದವರು ಪಂಚ್ ಡೈಲಾಗಲ್ಲಿ ಎತ್ತಿದ ಕೈ ನಾವು. ನಮ್ಗೇನು ಕೊಡ್ತಾರೆ ಅದ್ರ ಡಬಲ್ ಕೊಡೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಪಾಪ ಆ ಹುಡುಗಿ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮುಂಬೈಯಲ್ಲಿ, ಆಮೇಲೆ ಅವರ ಅಜ್ಜಿ ಮನೆ ಏನಿದೆ ತುಳುನಾಡು, ಸೊ ಆ ಲ್ಯಾಂಗ್ವೇಜ್ ಗೊತ್ತಿದೆ. ಆ ಇನ್ನೊಂದು ಮುಂಬೈಯಲ್ಲಿ ಹುಟ್ಟಿ ಬೆಳೆದಿದ್ದ ಅದು ಆ ಲ್ಯಾಂಗ್ವೇಜ್ ಗೊತ್ತಿದೆ. ಈ ನಡುವೆ ಸ್ವಲ್ಪ ಕನ್ನಡ ಕಲಿತಾ ಇದ್ದಾಳೆ. ಸೊ ಇದಕ್ಕೆ ಮುಂಚೆ ಹಾನೆಸ್ಟಾಗಿ ಹೇಳಬೇಕು ಅಂದರೆ ಅವಳು ವೀಡಿಯೋಸ್ನ ನೋಡಿ ನಾನು ತುಂಬ ನಕ್ಕಿದ್ದೀನಿ. ಆಮೇಲೆ ಇನ್ನೂ ಒಂದು ಅನ್ಕೋತಾ ಇದ್ದೆ, ಯಾಕೆ ಈ ಹುಡುಗಿ ಈ ಥರ ಎಲ್ಲ ಮಾಡ್ತಾ ಇದೆ, ಅಂದರೆ ಕನ್ನಡ ಕಲೀಲಿ ಬೇಡ ಅಂತ ಹೇಳಲ್ಲ, ಅದೊಂದು ಕೆಲವೊಂದು ವೀಡಿಯೋಸ್ಗಳು ಅದು ತಿನ್ನೋದು, ಅದೊಂಥರ ವಿಚಿತ್ರವಾಗಿ ತಿನ್ನೋದು, ಇದೆಲ್ಲ ಮಾಡಿದಾಗ ಏನಿದು ಚೈಲ್ಡ್ ಚೈಲ್ಡ್ ಥರ ಆಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು, ನಾನೇ ಅಂದ್ಕೊಂಡಿದ್ದೀನಿ. ಬಟ್ ಅವಳು ಬಿಗ್ ಬಾಸಿಗೆ ಬಂದಾಗಲೇ ಗೊತ್ತಾಗಿದ್ದು ಅವಳು ಇನ್ನೋಸೆಂಟ್ ಇದ್ದಾಳೆ ಅಂತ ಹೇಳಿ. ಸೊ ಅದಕ್ಕೆ ಹೇಳೋದು, ಯಾರ ವ್ಯಕ್ತಿತ್ವನೂ ಕೆಲವೊಂದು ವೀಡಿಯೋಸ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿ ಜಡ್ಜ್ಮೆಂಟ್ ತಗೋಬಾರ್ದು ಅಂತ ಹೇಳಿ.
ಇದರಲ್ಲೂ ಏನು ಬರೀ ಜಸ್ಟ್ ಟೂ ವೀಕ್ಸಲ್ಲಿ ಗೊತ್ತಾಗ್ಬಿಡ್ತು ಹಾಗೆ ಹೀಗೆ ಅಂತ ಹೇಳೋರ್ಗೆ, ಒಬ್ಬ ವ್ಯಕ್ತಿನ ಒಂದು ಎರಡು ಸಾರಿ ಒಂದು ಅಂದರೆ ಒಂದು ಎರಡು ದಿನ ಕಂಟಿನ್ಯೂಸ್ ಆಗಿ ಎರಡು ಮೂರು ದಿನ ಮೂರು ದಿನ ನೋಡಿದ್ರೇ ಆ ವ್ಯಕ್ತಿ ಏನು ಅಂತ ಅರ್ಥ ಆಗೋಗ್ಬಿಡುತ್ತೆ. ಸೊ ಆಲ್ಮೋಸ್ಟ್ ಆ ಹುಡುಗಿ ಬಂದು ಟೂ ವೀಕ್ಸ್ ಆಯಿತು ಅಂತ ಅನ್ಕೋತೀನಿ. ಸೊ ಈ ಟೂ ವೀಕ್ಸಲ್ಲಿ ಆ ಹುಡುಗಿ ಯಾವ ರೀತಿ ಇದ್ದಾಳೆ, ಎಲ್ಲರ ಜೊತೆ ಮಿಂಗಲ್ ಆಗಿರೋದಾಗಿರ್ಬೋದು, ಅವಳು ಮಾತಾಡೋ ಸ್ಟ್ರೈಟ್ ಫಾರ್ವರ್ಡ್ನೆಸ್ ಆಗಿರ್ಬೋದು, ಬೇರೆ ಎಲ್ಲ ನೋಡಿದಾಗ ಆ ಹುಡುಗಿ ಇನ್ನೋಸೆಂಟ್ ಥರ ಇದ್ದಾಳೆ. ಸೊ ಇದು ತುಂಬ ಜನದ ಅಭಿಪ್ರಾಯ ಕೂಡ. ಇಲ್ಲ ಅಂದಿದ್ರೆ ಇಷ್ಟು ಜನ ಇನ್ಫ್ಲೂಯೆನ್ಸರ್ಸು ಮತ್ತು ಕೆಲವರು ನನ್ನ ಹಾಗೆ ರ್ಯಾಂಡಮ್ ವಿಡಿಯೋ ಮಾಡಿ ಹಾಕಿರೋರು ಇವ್ರು ಯಾರೂ ಮಾಡ್ತಾ ಇರಲಿಲ್ಲ. ಮತ್ತು ಕೆಲವ್ರದ್ದು ಫೇಸ್ಬುಕ್ ಪೇಜಲ್ಲಿ ಕೂಡ ಹುಡುಗಿಗೆ ಸಪೋರ್ಟ್ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅಶ್ವಿನಿ ಅವರು ಮತ್ತು ಜಾನ್ವಿ ಅವರು ಮಾಡಿರೋದು ಸರಿ ಅಂತ ಹೇಳಿ ಇದನ್ನೆಲ್ಲ ನೋಡಿನೇ ಇನ್ನೋಸೆಂಟ್ ಅಂತ ಹೇಳಿದ್ದು. ಸೊ ಎಲ್ಲರಿಗೂ ಕೂಡ ಹಾಗೆ ಅನಿಸಿದೆ, ನನಗೂ ಕೂಡ ಹಾಗೆ ಅನಿಸಿದೆ. ಸೊ ಇದು ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ಸಾಲದು ಅಂತ ಹೇಳಿ ಕಾಕ್ರೋಚ್ ಸುಧಿ ಅವರು ಕೂಡ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲ ಒಂದು ಮಟ್ಟಕ್ಕೆ ಹೆಸರು ಮಾಡಿದ್ದಾರೆ. ಆ ಹುಡುಗಿ ಕಂಪೇರ್ ಮಾಡಿದ್ರೆ ಒಂದು ಏಜಲ್ಲಿ ಇದ್ದಾರೆ. ಸೊ ಆ ಹುಡುಗಿ ನೋಡದೇ ಇರೋಂಥ ಪ್ರಪಂಚ ಇನ್ನೊಂದು ಮತ್ತೊಂದು ಅಂದರೆ ಕೆಲವೊಂದೆಲ್ಲ ಇವಳಿಗಿನ ಜಾಸ್ತಿನೇ ಪ್ರಪಂಚ ನೋಡಿದ್ದಾರೆ ಅಂತ ಅಂದಾಗ ಈ ಹುಡುಗಿನ ಒಂದು ಸಣ್ಣ ಹುಡುಗಿನ ಇವರೆಲ್ಲ ಸೇರಿ ಟಾರ್ಗೆಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಸೊ ಅವ್ರಿಗೆ ಅವಳು ಅವಳಿಗೆ ಹೇಳ್ತಾ ಇದ್ರು ಏನು ಚೈಲ್ಡ್ ಚೈಲ್ಡ್ ಥರ ಆಡ್ತಾಳೆ ಹಾಗೆ ಹೀಗೆ ಅಂತ. ನಿಜವಾಗ್ಲೂ ಚೈಲ್ಡ್ ಆಗಿದ್ದು ಅವರೇನೆ. ಸೊ ಅವಳು ಒಂದು ಸಾರಿ ಅವಳು ಅವಳು ರಿಯಾಕ್ಷನ್ ಏನು ತೋರಿಸಿದ್ಲು ಅದನ್ನ ಜಾಹ್ನವಿ ಅವರು ಪದೇ ಪದೇ ತೋರಿಸಿ ಹಾಗೆ ಹೀಗೆ ಹೀಗೆ ಹಾಗೆ ಅಂತೆಲ್ಲ ತೋರಿಸಿ ನಿಜವಾಗ್ಲೂ ಚೈಲ್ಡ್ ಆಗಿದ್ದೆ ಅವರು. ಆಮೇಲೆ ಇವ್ರ ಮೈಂಡ್ ಸೆಟ್ ಎಷ್ಟು ನೀಟಾಗಿ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, ಸುದೀಪ್ ಸರ್ ಬಂದು ಇದನ್ನ ವೀಕೆಂಡಲ್ಲಿ ಕ್ವಶನ್ ಮಾಡಿದ್ರೆ ನಾವು ಇದೇ ರೀತಿ ಹೇಳಿ ಎಸ್ಕೇಪ್ ಆಗ್ಬೋದು ಅನ್ನೋ ಲೆಕ್ಕದಲ್ಲೂ ಕೂಡ ಮಾತಾಡ್ತಾರೆ. ಸೊ ಅಲ್ಲಿಗೆ ಅವರು ಎಷ್ಟ್ರ ಮಟ್ಟಕ್ಕೆ ಅವರ ಬುದ್ಧಿಯನ್ನ ಉಪಯೋಗಿಸ್ತಾ ಇದ್ದಾರೆ ಅನ್ನೋದನ್ನ ಯೋಚನೆ ಮಾಡ್ಕೋಬೇಕು. ಇದು ನೋಡುವಂತ ಜನತೆಗೆ ಹೇಗ್ ಕಾಣಿಸ್ತಾ ಇದೆ ಅಂತಂದ್ರೆ, ಇವರೆಲ್ಲ ಒಂದ್ ರೀತಿ ಮಾಸ್ಟರ್ ಮೈಂಡ್ಗಳು. ಸಮಯಕ್ಕೆ ತಕ್ಕಂಗೆ ಗೋಸುಂಬೆ ರೀತಿ ಬಣ್ಣ ಬದಲಾಯಿಸೋದು ಹೇಗೆ ಅಂತ ಇಲ್ಲಿ ತಿಳ್ಕೊಬೇಕು. ಆಮೇಲೆ ತಾವು ಮಾಡ್ತಿರೋ ತಪ್ಪು ಅಂತ ಗೊತ್ತಿದ್ದು ಕೂಡ ಅದನ್ನ ಎಸ್ಕೇಪ್ ಆಗೋದನ್ನು ಹೇಗೆ ಅಂತ ಇಲ್ಲೇ ಮಾತಾಡ್ಕೋತಾ ಇದ್ದಾರೆ ಅಂತ ಅಂದ್ರೆ, ಸೊ ಅವ್ರ ಮೆಂಟಾಲಿಟಿ ಅರ್ಥ ಆಗುತ್ತೆ. ಆಮೇಲೆ rakshitha ಇನ್ನೂ ಒಂದು ವರ್ಡ್ ಅಂತ ಹೇಳ್ತಾರೆ, ಆ ನಿನ್ನ ಬಟ್ಟೆ ಮತ್ತೆ ನಿನ್ನ ಇದನ್ನ ನೋಡಿದ್ರೆ ಎಲ್ಲಿಂದ ಬಂದಿದ್ಯಾ ಅಂತ ಅರ್ಥ ಆಗುತ್ತೆ ಅಂತ ಹೇಳಿ. ಆ ಅಶ್ವಿನಿ ಮೇಡಮ್ ಈ ಮಾತನ್ನ ಹೇಳಿ ತಪ್ಪು ಮಾಡಿದ್ರು. ಯಾಕೆಂದ್ರೆ ಯಾರ್ದೇ ಆಗ್ಲಿ ಒಂದು ಇದನ್ನ ನೋಡಿ ತೀರಾ ಕೀಳ್ಮಟ್ಟಕ್ಕೆ ಮಾತಾಡಬಾರ್ದು, ಅದು ಅಸಹ್ಯ ಅಂತ ಅನ್ಸುತ್ತೆ. ಸೊ ಅವಳು ಹೇಗಾದ್ರೂ ಇರ್ಲಿ, ನಿಮ್ ನಿಮಗೆ ಬೇಡದೆ ಇರೋದು, ನೀವು ರಾಯಲ್ ಆಗಿ ಹುಟ್ಟಿ ರಾಯಲ್ ಆಗೇ ಬೆಳೆದಿದ್ದೀರಾ ತಾನೆ, ಮತ್ತೆ ಆ ಹುಡುಗಿ ವಿಷಯ ನಿಮ್ಗೆ ಯಾಕೆ? ಸೊ ನೀವಿದ್ದೀರಾ ತಾನೆ, ನೀವು ಆರಾಮಾಗಿರಿ. ಸೊ ಅವಳನ್ನ ಕೀಳ್ಮಟ್ಟಕ್ಕೆ ತೋರಿಸಿ ನೀವು ಮೇಲೆ ಇದ್ದೀರಾ ಅಂತ ದಯವಿಟ್ಟು ಅನ್ಕೋಬೇಡಿ.
ಅವಳ ಬಗ್ಗೆ ಆ ರೀತಿ ಹೇಳಿ ನೀವೇ ಕೆಳಗಡೆ ಬಿದ್ರಿ. ಸೊ ನಿಮ್ಮ ಕೀಳ್ತನ, ನಿಮ್ಮ ಮೆಂಟಾಲಿಟಿ, ನಿಮ್ಮ ಚೀಪ್ ಮೆಂಟಾಲಿಟಿ ಹೇಗೆ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಎಲ್ಲರಿಗೂ ಗೊತ್ತಾಗಿರುತ್ತೆ ಆಲ್ರೆಡಿ. ನಿಮ್ಮನ್ನ ಮೂವಿಯಲ್ಲಿ ಸೀರಿಯಲಲ್ಲಿ ನೋಡ್ಕೊ ನೋಡಿಬಿಟ್ಟು ಈ ಹೋರಾಟ ಅದೆಲ್ಲ ನೋಡಿಬಿಟ್ಟು ನಾನು ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತೀನಿ, ನಾನು ಹಾಗೆ ನಾನು ಹೀಗೆ, ನನಗೆ ಹೆಣ್ಮಕ್ಳಿಗೆ ಅನ್ಯಾಯ ಆಗ್ತಿದೆ ಅಂದರೆ ಮಾತಾಡ್ತೀನಿ, ಹಾಗಿದ್ರೆ ನೀವು ಮಾಡ್ತಾ ಇರೋದೇನು? ಸೊ ಇದು ತಪ್ಪು ಅಲ್ವಾ? ಸೊ ಆ ಹೆಣ್ಮಗಳು ಹೆಣ್ಮಗಳು ಅಲ್ವಾ, ಅದು ಚಿಕ್ಕ ಹುಡುಗಿ ಅಲ್ವಾ? ಹಂಗೆ ಕಂಪೇರ್ ಮಾಡೋಕ್ಕೋದ್ರೆ ನಿಮಗೆ ಮಗಳು ಸಮಾನನೇ ಆಗುತ್ತೆ ಆ ಹುಡುಗಿ. ಸೊ ಆ ಹುಡುಗಿಗೆ ನಿನ್ನ ಬಟ್ಟೆ ನೋಡಿ, ನಿನ್ನ ಬಂದಿರೋ ಇದು ಹೆಂಗಿದೆ ಅಂತ ಅದು ಕಾಲಲ್ಲಿ ಒದ್ದು ಎಳೆದಾಡಿ ನಾನು ಎತ್ಕೊಂಡೋಗಿ ಆಚೆ ಬಿಸಾಕ್ತೀನಿ ಅಂತ ಜಾನ್ವಿ ಅವರು ಹೇಳಿ, ಸೊ ಇದೆಲ್ಲ ನಿಮ್ಗೆ ನಿಜವಾಗ್ಲೂ ಅಸಹ್ಯ ಅನ್ನಿಸ್ಲಿಲ್ವಾ? ನನಗೆ ಗೊತ್ತಾಗ್ಲಿಲ್ಲ. ಇದು ಆ್ಯಕ್ಚುಲಿ ಆಚೆ ಬಂದಮೇಲೆ ಅವರು ವಿಡಿಯೋ ನೋಡಿದ್ರೆ ರಿಪ್ಲೈ ಮಾಡಿದ್ರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾಕಂದ್ರೆ ನನಗೆ ಏನು ಸರಿ ಅನಿಸುತ್ತೆ ನಾನು ಅದನ್ನು ಖಂಡಿತ ಮಾತಾಡ್ತಾ ಇದ್ದೀನಿ. ಆಮೇಲೆ ಇನ್ನೂ ಒಂದು, ಸುದೀಪ್ ಸರು ಈ ವೀಕೆಂಡಲ್ಲಿ ದಯವಿಟ್ಟು ಇದ್ರ ಬಗ್ಗೆ ಮಾತಾಡಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ. ಸೊ ಅದೇ ರೀತಿ ನನಗೂ ಕೂಡ ಇದೆ, ಇದು ಮಾತಾಡಿದ್ರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಅನ್ನೋದು. ಹೌದು, ತಪ್ಪು ಅಂತ ಕಾಣಿಸ್ದಾಗ ತಪ್ಪು ಅಂತಲೇ ಹೇಳಲೇಬೇಕು. ಅದನ್ನು ಸುದೀಪ್ ಸರು biggboss ಒನ್ನಿಂದನೂ ಕೂಡ ತುಂಬ ಜನಕ್ಕೆ ಹೇಳ್ತಾ ಬಂದಿದ್ದಾರೆ. ಬಟ್ ಲಾಸ್ಟ್ ವೀಕ್ ಇದರಲ್ಲಿ ಅಶ್ವಿನಿ ಅವರು ಏನು rakshitha ಗೆ ಕಾರ್ಟೂನ್ ಅಂತ ಹೇಳಿದರು, ಮತ್ತು ಕಾವ್ಯ ಅವ್ರಿಗೆ ನೀವು ಫ್ರೀ ಪ್ರಾಡಕ್ಟ್ ಅಂತ ಹೇಳಿದ್ದು, ಮತ್ತು ಯಮ್ಮ ಅಂತ ಹೇಳಿದ್ದಕ್ಕೆ ಅದನ್ನು ಒಂದು ಸೀನ್ ಕ್ರಿಯೇಟ್, ಆ ಟೈಮಲ್ಲಿ ಒಂದು ಸೀನ್ ಕ್ರಿಯೇಟ್ ಮಾಡಿದ್ರು. ಸೊ ಇದ್ರ ಬಗ್ಗೆ ಯಾವುದೂ ಸುದೀಪ್ ಸರ್ ಮಾತಾಡಿಲ್ಲ, ಯಾಕೆ ಅನ್ನೋದು ಗೊತ್ತಿಲ್ಲ. ಬಟ್ ಅಟ್ಲೀಸ್ಟ್ ಈ ವೀಕ್ ಆದರೂ ಮಾತಾಡಲಿ ಅನ್ನೋದು ಪ್ರತಿಯೊಬ್ಬರು ಆಶಯ ಕೂಡ. ನೋಡೋಣ. ನಾನು ಆ್ಯಕ್ಚುಲಿ biggboss ಯಾವುದಕ್ಕೆ ನೋಡಿಲ್ಲ ಅಂದರೂ ಸುದೀಪ್ ಸರ್ದು ವೀಕೆಂಡ್ಗೋಸ್ಕರ ನೋಡೇ ನೋಡ್ತೀನಿ. ಯಾಕೆಂದರೆ ಅವ್ರದ್ದು ಕೆಲವೊಂದು ವರ್ಡ್ಸ್ಗಳು, ಆಮೇಲೆ ಕೆಲವೊಂದು ಬುದ್ಧಿ ಮಾತುಗಳು, ಕೆಲವೊಂದು ಲೈನ್ಸ್ ಹೇಳ್ತಾರೆ, ಅದು ಜೀವನಕ್ಕೆ ತುಂಬಾ ಅರ್ಥ ಇದೆ ಅಂತ ಅನ್ಸುತ್ತೆ. ಅವ್ರು ಮಾತಾಡೋ ಶೈಲಿ ಆಗಿರ್ಬೋದು, ಇದಾಗಿರ್ಬೋದು. ಸೊ ಅದು ನಮಗೆ ನೋಡೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾವು ವೀಕೆಂಡ್ ಸುದೀಪ್ ಸರ್ ಮಾತಾಡೋದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಸೊ ನಂತರ ತುಂಬ ಜನ ಮೆಸೇಜ್ ಮಾಡಿರೋದು ನೋಡಿದ್ದೀನಿ, ವೀಕೆಂಡ್ ನಾವು ಸುದೀಪ್ ಸರ್ಗೋಸ್ಕರನೇ ನೋಡ್ತೀವಿ, ಅವ್ರು ಮಾತಾಡೋ ರೀತಿ, ಅವ್ರ ಕ್ಲಾಸ್ ತಗೊಳ್ಳೋ ರೀತಿ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಅಟ್ಲೀಸ್ಟ್ ಈಗಲಾದರೂ ಇದನ್ನು ಮಾತಾಡಿ ಆ ಹುಡುಗಿಗೆ ಒಂದು ನ್ಯಾಯ ಕೊಡೋ ರೀತಿ ಮಾಡಲಿ ಅನ್ನೋದು ನಮ್ಮ ಎಲ್ಲರ ಆಶಯ ಆ್ಯಕ್ಚುಲಿ. ಸೊ ಇದನ್ನು ಆ ವಿಡಿಯೋ ನೋಡಿ ತುಂಬ ಜನಕ್ಕೆ ಹರ್ಟ್ ಆಗಿದೆ, ತುಂಬ ಜನಕ್ಕೆ ಹರ್ಟ್ ಆಗಿದೆ. ಕೆಲವರು ವಿಡಿಯೋಗಳು ಹಾಕಿರೋರು ಕೆಳಗಡೆ ಕಮೆಂಟ್ಸ್ಗಳು ಮಾಡಿದ್ದಾರೆ. ಸೊ ಅವರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ, ಏನು ರಿಪ್ಲೈ ಬರುತ್ತೆ ನೋಡೋಣ ಅಂತ ಹೇಳಿ. ಸೊ ನಮ್ಮ ಕೋರಿಕೆ ನಿರಾಶೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ವೀಕೆಂಡಲ್ಲಿ ಏನು ಬರುತ್ತೆ, ಏನು ಕ್ಲಾಸ್ ಆಗುತ್ತೆ ಅಂತ ಹೇಳಿ. ಸೊ ಇದು ಮಾಡಿರೋ ತಪ್ಪು. ನನ್ನ ಪ್ರಕಾರ rakshitha gilli ಅವರು ಹಾನೆಸ್ಟ್ ಆಗಿದ್ದಾರೆ, ಮಲ್ಲಮ್ಮ ಅವರು ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಸೊ ಮಲ್ಲಮ್ಮ ಅವರು, gilli ಮತ್ತು rakshitha ನಿಜವಾಗ್ಲೂ ಹಾನೆಸ್ಟ್ ಆಗಿದ್ದಾರೆ. ಅವರು ಪ್ಯೂರ್ ಸೋಲ್ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಎಲ್ಲರೂ ಸೇರಿ ಆ ಹುಡುಗಿನ ಟಾರ್ಗೆಟ್ ಮಾಡಿ ಮಾತಾಡಿದ್ದು ನಿಜವಾಗ್ಲೂ ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ವಿಡಿಯೋ ಮಾಡುವಾಗ ನನಗೂ ಅದೊಂದು ವಿಡಿಯೋ ಮಾಡಿ ಹೇಳಬೇಕು ಅಂತಲ್ಲ, ನನ್ಗೆ ಅದು ಬೇಜಾರಾಯಿತು. ನನ್ಗೆ ರಾತ್ರಿ ಅದು ನೋಡೋವಾಗ್ಲೇ ಸಖತ್ತು ಹಿಂಸೆ ಅಂತ ಅನ್ನಿಸ್ತು. ಏನಿದು ಇಷ್ಟು ಜನ ಸೇರಿ ಆ ಪುಟ್ಟ ಹುಡುಗಿ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಇದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ಅನ್ನಿಸ್ತು. ಅದೊಂದಕ್ಕೋಸ್ಕರ ನಾನು ಮಾತಾಡಬೇಕು ಅಂತ ಹೇಳಿ ಈ ವಿಡಿಯೋ ಮಾಡಿದ್ದು. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ನೋಡೋಣ ವೀಕೆಂಡಲ್ಲಿ ಏನಾಗುತ್ತೆ ಅಂತ ಹೇಳಿ. I hope ಏನು ಅಂದ್ಕೊಂಡಿದ್ದೀವಿ ಅದಕ್ಕೆ ಜಸ್ಟಿಸ್ ಸಿಗುತ್ತೆ ಅಂತ ನೋಡೋಣ. ಸೊ ಇದುವರೆಗೂ ಯಾರು ವಿಡಿಯೋ ನೋಡಿದ್ದೀರಾ, so thank you so much. ಇದೇ ರೀತಿ ನನಗೆ ಸರಿ ತಪ್ಪು ಅಂತ ಏನೇ ಅನ್ಸಿದ್ರು ಖಂಡಿತವಾಗ್ಲೂ ನಾನು ಕ್ವಶನ್ ಮಾಡೇ ಮಾಡ್ತೀನಿ. ಅಂದರೆ ನಾ ಅಟ್ಲೀಸ್ಟ್ ಅವ್ರಿಗೆ ತಲುಪಿ ಅವರಾದ್ರೂ ಏನಾದ್ರು ತಿಳ್ಕೊಳ್ಳಿ ಅನ್ನೋ ಉದ್ದೇಶ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಸೊ ಯಾರ್ಯಾರು ವಿಡಿಯೋ ನೋಡಿದ್ದೀರಾ, thank you so much, love you all.